ಬರೀ ಅರವತ್ತು ಸೆಕೆಂಡ್ಗೆ ನಿಮ್ಮ ಲೆಕ್ಕನ ಪಕ್ಕಾ ಮಾಡ್ಕೊಳ್ಳಿ. ಇನ್ನೇನಪ್ಪ, ರಿಜಿಸ್ಟ್ರೇಷನ್ ಆಯಿತು, ಆಯುಷ್ಮಾನ್ ಭಾರತ್ ಕಾರ್ಡ್ ಕೂಡ ಬಂತು. ಹ್ಞೂ ಬಂತು. ಒಂದೇ ಒಂದು ಲಾಸ್ಟ್ ಡೌಟ್ ಕೇಳೋಣ. ಕೇಳು. ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡ್ಸೋಕ್ಕೆ ಇಲ್ಲೇ ಬರಬೇಕಾ, ಬೇರೆ ಎಲ್ಲೂ ಮಾಡಲ್ವಾ? ಕರೆಕ್ಟಾಗಿ ಕೇಳಿಸ್ಕೊ. ಆಯುಷ್ಮಾನ್ ಭಾರತ್ ಕಾರ್ಡನ್ನು ಯಾವುದೇ ಸೈಬರ್ ಸೆಂಟರ್ ಅಥವಾ ಸಿ ಎಸ್ ಸಿ ಸೆಂಟರಲ್ಲಿ ಮಾಡಿಸ್ಬೋದು. ಇನ್ ಕೇಸ್ ನಿನಗೆ ಇಂಟರ್ನೆಟ್ ಬಗ್ಗೆ ಚೆನ್ನಾಗಿ ಗೊತ್ತಿದ್ರೆ ಮೊಬೈಲ್ನಲ್ಲೇ ರಿಜಿಸ್ಟರ್ ಮಾಡ್ಕೋಬೋದು. ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನಾದಲ್ಲಿ ಒಂದು ಸಾವಿರದ ನಾನೂರು ಪ್ರೊಸೀಜರ್ಸ್ಗಳು ಕವರ್ ಆಗುತ್ತೆ. ಮೂರು ದಿನ ಪ್ರೀ ಹಾಸ್ಪಿಟಲೈಸೇಷನ್ ಚಾರ್ಜಸ್ಸಿಂದ ಅಪ್ ಟು ಹದಿನೈದು ದಿನ ಪೋಸ್ಟ್ ಹಾಸ್ಪಿಟಲೈಸೇಷನ್ ಚಾರ್ಜಸ್ವರೆಗೂ ಕವರ್ ಆಗುತ್ತೆ. ಬೇರೆ ಹೆಲ್ತ್ ಇನ್ಶೂರೆನ್ಸ್ಗಳ ಥರ ವೆಯ್ಟಿಂಗ್ ಪೀರಿಯಡ್ ಕೂಡ ಇಲ್ಲ. ಐದು ಲಕ್ಷ ಪರ್ ಫ್ಯಾಮಿಲಿ ಎಲ್ಲ health related hospitalisation charges cover ಆಗುತ್ತೆ. ಕವರ್ ಆಗದೆ ಇರೋ ವಿಷಯ ಯಾವುದಾದ್ರೂ ಇದೆಯಾ? ಹ್ಞೂ ಇದೆಯಲ್ಲ. ಕುಡ್ತಾ ಬಿಡಿಸುವಂತಹ drug rehab program, cosmetic related procedures ಅಂದರೆ ಹಲ್ಲಿಗೆ ಕ್ಲಿಪ್ ಹಾಕಿಸುವಂಥ ಎಕ್ಸ್ಪೆನ್ಸಸ್, ಫರ್ಟಿಲಿಟಿ ರಿಲೇಟೆಡ್ ಪ್ರೊಸೀಜರ್ಸ್ ಅಂದರೆ I V F ಮೂಲಕ ಪ್ರೆಗ್ನೆನ್ಸಿ ಆಗುವಂಥ ಎಕ್ಸ್ಪೆನ್ಸಸ್, ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್, ಈ ಎಲ್ಲ ಪ್ರೊಸೀಜರ್ಸ್ಗಳಿಗೂ ಪ್ರಧಾನ ಮಂತ್ರಿ ಜನ್ ಆರೋಗ್ಯ ಯೋಜನಾ ಕಡೆಯಿಂದ ದುಡ್ಡು ಸಿಗಲ್ಲ. ವಾ, ಫುಲ್ ವಿಷಯ ಗೊತ್ತಾಯಿತು. ಇನ್ಮೇಲೆ ನೋಡಿ, ನಾನು ಒಂದು ನಾಲ್ಕು ಜನಕ್ಕೆ ಇದ್ರ ಬಗ್ಗೆ ಹೇಳಿ ಅವ್ರ ಕೈಲೂ ರಿಜಿಸ್ಟರ್ ಮಾಡಿಸಿ ಅವ್ರಿಗೆ ಒಳ್ಳೇದು ಮಾಡ್ತೀನಿ.